ಈ ಎಜುಕೇಶನ್ ಫೀಲ್ಡ್, ಈ ಪ್ರೊಫೆಷನಲ್ ಆ ತರ ಫೀಲ್ಡ್ ಅಲ್ಲಿರೋ ಯಾರು ದೆವ್ವ ಎಲ್ಲ
ಅವ್ರಿಗೆ ತಾಯಿ ಮುಂದೆ ಕುಣಿಸ್ತೇವೆ, ಎಲ್ಲ ಮುಂದೆ ಕುಣಿಸ್ಬಿಟ್ಟು ಚೆಕ್ ಮಾಡಿ ನಾವು ಆಮೇಲೆ ಮುಂದೆ ಉದಾಹರಣೆ.
ಬಂದಳು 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 ಬಂದಳೋ ಸುನಂಗೆ ಬಂದವಳು.
ವಿಶೇಷ ಅಂದ್ರೆ ಅಮಾವಾಸ್ಯೆ ಪೌರ್ಣಮಿಗೆ ಅಂತ ಏನೂ ಇಲ್ಲ ಇಲ್ಲಿ. ನೀವು ವಿತಿನ್ 24 ಅವರ್ ಯಾವ ಟೈಮ್ ಅಲ್ಲಿ ಬೇಕಾದ್ರೂ ಬಿಡಿಸ್ತಾರೆ ಇಲ್ಲಿ. ನೀವು ಅಂದ್ರೆ ಬೆಳಿಗ್ಗೆ ಡೈಲಿ ಇರ್ತದೆ, 360 ದಿವಸನೂ ಪೂಜೆ ನಡೀತದೆ.
ಯಾವ ಟೈಮಿಗೆ ಬಂದ್ರು ಬಿಡಿಸ್ತಾರೆ.
ತೊಂದರೆ ಇತ್ತು ಮನೆಯಲ್ಲಿ. ಆಮೇಲೆ ನಮ್ಮಮ್ಮ, ನಮ್ಮ ತಮ್ಮ, ನಮ್ಮ ತಂಗಿ 4 ಜನಕ್ಕೂ ಜಾಸ್ತಿ ತೊಂದರೆ ಇತ್ತು. ಇಲ್ಲಿ ಬಂದ್ಮೇಲೆ ಕ್ಲಿಯರ್ ಆಯ್ತು, 100% ಕ್ಲಿಯರ್ ಆಯ್ತು. ಇವತ್ತು ಚೆನ್ನಾಗಿದ್ದೀವಿ, ಮನೆಯಲ್ಲೂ ಸಂತೋಷ, ಎಲ್ಲಾನು ಚೆನ್ನಾಗಿದೆ.
ಅದ್ಭುತ. ಯಾರಿಗೇನೇ ಸಮಸ್ಯೆ ಇದ್ರು ಇಲ್ಲಿ ಬಂದ್ರೆ ವಾಸಿ ಆಗುತ್ತೆ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಬಂದ್ಮೇಲೆ ಒಂದ್ ದಿವಸಕ್ಕೆ ಸರೋಯ್ತು, ಒಂದ್ ದಿವಸಕ್ಕೆ ಸರೋಯ್ತು.
ಜನಗಳು ನಾನಾ ಊರುಗಳಿಂದ ಬಂದು ಇಲ್ಲಿ ಉಳ್ಕೊಂಡು ಅದನ್ನ ಪರಿಹಾರ ಮಾಡ್ಕೊಂಡು ವಾಸಿ ಮಾಡ್ಕೊಂಡು ಹೋಗ್ತಾರೆ.
कटितटपीतदुकूल विचित्रमयूखतिरस्कृतचन्द्ररुचे।
ನಿನ್ನೆ ಅಮ್ಮನೇ ಬಂದು ಸರಿ ಮಾಡಿ ಹೋದ್ರು. ಆಮೇಲೆ ಹುಷಾರಾಗಿ ಓಡ್ತಿದ್ದೆ, ಎಲ್ಲ ಆಯ್ತು, ಸರಿಯಾಗಿ ಆಯ್ತು.
ದೇಹ ಸೀಳಿ ನಡು ಬೀದಿಲಿ ನರಕ ತರಿಸಿ ಕೀಟದಂಗೆ ಹೊಸಕಿ ಬಿಡಲು ಬಿಸಿಯ ರಕ್ತ ಬಸಿದು ಬಿಡಲು ತುಂಡು ತುಂಡು.
ಇಲ್ಲೇ ಚಂದಾಪುರದಿಂದ ಬರ್ತಾ ಇರೋದು. 6 ಮಂತ್ ಬ್ಯಾಕ್ ನಂಗೆ 4 ಮಂತ್ಸ್ ಮೈಯಲ್ಲಿ ಆತ್ಮ ಬಂದು ಸೇರ್ಕೊಬಿಟ್ಟಿತ್ತು. ಪ್ರತಿ ಒಂದು ಹಾಸ್ಪಿಟ್ಲಿಗೂ ಹೋಗ್ತಾ ಇದೀನಿ, ಎಲ್ಲ ಖರ್ಚು ಮಾಡ್ತಾ ಇದೀನಿ, ಸ್ಕ್ಯಾನು ಪ್ರತಿ ಒಂದು ಮಾಡ್ಸೋದ್ರು ರಿಪೋರ್ಟ್ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಹೆಲ್ತ್ ಇಶ್ಯೂಸ್ ಮಾತ್ರ ಹಂಗೆ ಕಂಟಿನ್ಯೂ ಆಗ್ತಾ ಇದೆ. ನಮ್ಗೆ ಪರಿಚಯ ಇರೋರು ಬಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಅದಾಗಿ ಬಂದು ಮೈಯಾಗಿರೋ ದೆವ್ವನ ಬಿಡ್ಸೋದು. ಬಿಡ್ಸಾದ್ಮೇಲೆ ತುಂಬಾ ಬ್ರೀತಿಂಗ್ ಇಶ್ಯೂ, ಅಂದ್ರೆ ಉಸಿರಾಡಕ್ಕೆ ಆಗದೆ ಇರೋ ತರ ನೈಟ್ ಫುಲ್ಲು ಮಲಗ್ತಾ ಇರ್ಲಿಲ್ಲ. ಆಮೇಲೆ 5 ಡೇಸ್ ಇಲ್ಲೇ ಇದ್ಬಿಟ್ಟು ಅಲ್ಗ ಎಲ್ಲ ಹಾಕಿಸ್ಕೊಂಡು ಹೋದ್ವಿ. ತುಂಬಾ ಚೆನ್ನಾಗಾಗಿದೆ ಬಟ್ ನಮ್ಗ್ ಗೊತ್ತಿರ್ಲಿಲ್ಲ. ಇಲ್ಲಿ ಬಂದು ಚಂಶಾಸ್ತ್ರ ಕೇಳಿದ್ಮೇಲೆನೆ ನಮಗ್ ಗೊತ್ತಾಗಿದ್ದು. ನಮ್ಮ ನಾವ್ ಫಸ್ಟ್ ಆಫ್ ಆಲ್ ಅದ್ ನಂಬೋದೇ ಇಲ್ಲ. ಈ ಎಜುಕೇಶನ್ ಫೀಲ್ಡ್, ಈ ಪ್ರೊಫೆಷನಲ್ ಆತರ ಫೀಲ್ಡ್ ಅಲ್ಲಿರೋ ಯಾರು ದೆವ್ವ ಎಲ್ಲ ನಂಬೋದೇ ಇಲ್ಲ, ಭ್ರಮೆ ಅನ್ನೋ ತರ. ನಾನು ಕುತ್ಕೊಂಡ್ ನೋಡಿದಾಗ ನನ್ಗೂನು ಓಕೆ, ಇದು ಓಕೆನಾ ಅಂತ ಅನ್ನಿಸ್ತು. ಏನ್ ಡ್ರಾಮಾ ಮಾಡ್ತಾ ಇದಾರೆ ಆತರ ಅನ್ನಿಸ್ತು. ಅದ್ ನನ್ ಮೈ ಮೇಲ್ ಬಂದಾಗ್ಲೇನೆ ನನಗ್ ಗೊತ್ತಾಯ್ತು, ಓಕೆ ಇದ್ ರಿಯಲ್ ಅನ್ನೋ ತರ. ತುಂಬಾ ಖುಷಿ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ ಮೇಡಮ್. ಅದು ಒಂದ್ ಪಾಸಿಟಿವ್ ಎನರ್ಜಿ ಬರುತ್ತೆ. ಅಲ್ಲಿ ಕುತ್ಕೊಂಡಾಗ ಒಂದ್ ಸ್ವಲ್ಪ ಮನ್ಸಿಗೆ ಶಾಂತಿ ಸಿಗುತ್ತೆ ಅಲ್ಲ, ಅವಾಗ ಗೊತ್ತಾಗುತ್ತೆ ನಮ್ಗೆ ನಿಜವಾಗ್ಲೂ ದೇವ್ರು ಇಲ್ಲ ಇಲ್ಲ ಅಂತ ನಾನೇ ವಾದ ಮಾಡ್ತಾ ಇದ್ದೆ. ಇಲ್ಲಿಗ್ ಬಂದಾದ್ಮೇಲೆ ನನಗೆ ಎಕ್ಸ್ಪೀರಿಯನ್ಸ್ ಆಯ್ತು, ನಿಜವಾಗ್ಲೂ ಇದೊಂದು ಪವರ್ಫುಲ್ ಶಕ್ತಿ ಇದೆ, ತುಂಬಾ ಶಕ್ತಿ ಇದೆ ಮೇಡಮ್. ಮ್ಯಾಮ್ ಪ್ಲೇಸ್ ಎಲ್ಲ ಇದೆ ಪಾಸಿಟಿವ್ ವೈಬ್ ಅಲ್ಲ, ಅದು ಬಾಡಿಲ್ ಬಂದಾಗ ನಮ್ಗೆ ಸ್ಟಾರ್ಟಿಂಗ್ ಸ್ವಲ್ಪ ಅಷ್ಟೇ ಕೈ ಈ ತರ ಮಾಡೋದಷ್ಟೇ ಗೊತ್ತಾಗುತ್ತೆ. ಆಮೇಲೆ ನೆಕ್ಸ್ಟ್ ಮೂಮೆಂಟ್ ನಮ್ಗೆ ಏನು ಗೊತ್ತಾಗಲ್ಲ. ಅದಾದ್ಮೇಲೆ ಏನೋ ಮೈಯಲ್ಲಿ ಇತ್ತು, ರಿಲೀಫ್ ಆಯ್ತು, ಓಕೆ ಅನ್ನೋ ತರ ಫೀಲ್ ಆಗುತ್ತೆ.
ತುಂಬಾ ಪಾಸಿಟಿವ್ ವೈಬ್ ಇದೆ. ಏನೋ ಒಂಥರ ಮನ್ಸಿಗೆ ಶಾಂತಿ. ಇವಾಗ ಹೋಗಿ ಮನೆಗ್ ಹೋದ್ರೆ ಒಂಥರ ಇದೇ ದೇವ್ರು ವೈಬಲ್ಲೇ ಇರ್ತೀವಿ ನಾವ್ ಮನೇಲಿ ಕೂಡ.
ತಮಿಳ್ನಾಡಿಂದ ತಿರುಪತ್ತೂರು ಡಿಸ್ಟಿಕ್ ಬರ್ತಾ ಇದೀವಿ. ದೆವ್ವ ಬಿಡ್ಸ್ಕೊಂಡು ಹೋಗಕ್ ಬಂದ್ರೆ ಅಲ್ಲಿ ಮೈಯಲ್ಲಿ ಜಾಸ್ತಿ ತೊಂದರೆ ಇತ್ತು ಮನೆಯಲ್ಲಿ. ಆಮೇಲೆ ನಮ್ಮಮ್ಮ, ನಮ್ಮ ತಮ್ಮ, ನಮ್ಮ ತಂಗಿ 4 ಜನಕ್ಕೂ ಜಾಸ್ತಿ ತೊಂದರೆ ಇತ್ತು. ಇಲ್ಲಿ ಬಂದ್ಮೇಲೆ ಕ್ಲಿಯರ್ ಆಯ್ತು, 100% ಕ್ಲಿಯರ್ ಆಯ್ತು. ಇವತ್ತು ಚೆನ್ನಾಗಿದ್ದೀವಿ, ಮನೆಯಲ್ಲೂ ಸಂತೋಷ, ಎಲ್ಲಾನು ಚೆನ್ನಾಗಿದ್ದೀವಿ, ಪರವಾಗಿಲ್ಲ. ಇಲ್ಲಿ ಬಂದ ತಕ್ಷಣ ಎಲ್ಲಾನು ಪರವಾಗಿಲ್ಲ. ಎಲ್ಲ ಹೋದ್ರು ಅಲ್ಲಿ ಸುಮ್ನೆ ದುಡ್ಡು ತಗೊಂಡು ಸುಮ್ನೆ ಲಾಸ್ ಮಾಡ್ಕೊಂಡು ಸುಮ್ನೆ ಸುಮ್ನೆ ಏನೂ ಇಲ್ಲ. ಇಲ್ಲಿ ಬಂದ್ಮೇಲೆ ದುಡ್ಡು ಜಾಸ್ತಿ ಅಂತ ತಗೊಳಲ್ಲ, ದುಡ್ಡು ಎಲ್ಲ ಕ್ಲಿಯರ್ ಆಗಿ ಬಿಡಿಸ್ಕೊಡ್ತಾರೆ, ಗ್ಯಾರಂಟಿ ಕೊಡ್ತಾರೆ, ಪಕ್ಕಾವಾಗಿ ಇರುತ್ತೆ. ನಾನು ಇಲ್ಲಿ ಬಿಡಿಸುವಾಗ, ನಮ್ಮ ಅಮ್ಮಗೆ ಬಿಡಿಸುವಾಗ 10 ದಿನ ಆಯ್ತು. ನನ್ ಬಿಡಿಸುವಾಗ 1.5 ತಿಂಗಳಾಯ್ತು. ನನ್ಗೆ ಜಾಸ್ತಿ ಇತ್ತು, 1.5 ತಿಂಗಳಾಯ್ತು, ಜಾಸ್ತಿ ಇದಿತ್ತು. ನಮ್ಮ ತಂಗಿಗೆಲ್ಲ ಒಂದೊಂದ್ ದಿನ ಆಗಿ ಬಂದ್ಬಿಟ್ಟು, ಆಮೇಲೆ ನನ್ಗೆ ಮಾತ್ರ 1.5 ತಿಂಗಳಿತ್ತು. ಇಲ್ಲ, ಇವತ್ತು ಖುಷಿಯಾಗಿತ್ತು. ಅವತ್ತಿದ್ರೆ ಜಾಸ್ತಿ ತೊಂದರೆ ಇತ್ತು, ಜಾಸ್ತಿ ಕಷ್ಟ ಇತ್ತು. ಇವತ್ತು ಪರವಾಗಿಲ್ಲ, ಕ್ಲಿಯರ್ ಆದ್ಮೇಲೆ ಪರವಾಗಿಲ್ಲ. ಇವತ್ತು ಇಲ್ಲಿ ಪರವಾಗಿಲ್ಲ, ಜಾಸ್ತಿ ಜನ ಬರ್ಬೇಕು, ಒಳ್ಳೇದಾಗುತ್ತೆ, ಜಾಸ್ತಿ ಒಳ್ಳೇದಾಗುತ್ತೆ. ಅಮ್ಮನ ನಂಬ್ಕೊಂಡಿದ್ರೆ ಯಾವತ್ತು ಕೈ ಬಿಡಲ್ಲ. ಎಲ್ಲೆಲ್ಲೂ ಸುತ್ತಿ ಮೋಸ ಹೋಗ್ಬೇಡ, ಇಲ್ಲೇ ಚೆನ್ನಾಗಿರುತ್ತೆ. 100%, 100 ಅಲ್ಲ 1000%.
ನನಗೆ ಅಮ್ಮನೇ ಬಂದು ಸರಿ ಮಾಡಿ ಹೋದ್ರು. ಆಮೇಲೆ ಹುಷಾರಾಗಿ ಓಡ್ತಿದ್ದೆ, ಎಲ್ಲ ಆಯ್ತು, ಸರಿಯಾಗಿ ಆಯ್ತು. ಆಮೇಲೆ ಕಾಲು ನೋವು, ಕಾಲು ಇಟ್ಕೊಬಿಟ್ಟಿತ್ತು, ನಡಿಯೋಕಾಯ್ತಿರ್ಲಿಲ್ಲ, ಫುಲ್ ಬೆಂಡಾಗ್ಬಿಟ್ಟಿದೆ. ಆಮೇಲೆ ಇದು ನಡಿಯೋಕಾಯ್ತಿರ್ಲಿಲ್ಲ, ಕುತ್ಕೊಂಡು ಫುಲ್ ನೋವು, ಕಾಲೆಲ್ಲ ಇಟ್ಕೊಬಿಟ್ಟಿತ್ತು.
ಮಂಡ್ಯದಿಂದ ನಮ್ಗೆ ಯೂಟ್ಯೂಬ್ ಯಾರೋ ಇದು ಅಡ್ರೆಸ್ ಕಳ್ಸಿದ್ರು ನಮ್ಗೆ. 2 ವರ್ಷ ಮುಂಚೆ ಬಂದಿದ್ದು. ಕ್ರಿಟಿಕಲ್ ಅಂದ್ರೆ ಇವ್ನಿಗೆ ಪೂರ್ತಿ ಕಾಲು ಇಟ್ಕೊಬಿಟ್ಟಿದ್ದು, ಪೂರ್ತಿ ಬಗ್ಗೆ ಬಿಟ್ಟಿದ್ದ, ನೆಲ್ಲೇ ಕಾಯ್ತಿರ್ಲಿಲ್ಲ. ಕಾಲು ಇಟ್ಕೊಬಿಟ್ಟಿದ್ದು, ಕಾಲು ಮುಂದೆ ಬಡಕ್ಕೆ ಕಾಯ್ತಿರ್ಲಿಲ್ಲ, ಏನೂ ಆಯ್ತಿರ್ಲಿಲ್ಲ. ಎಲ್ಲ ತೋರಿಸ್ದೆ, ಎಲ್ಲ ಎಂಟದ್ದಾಗಿ ತೋರಿಸ್ದೆ, ಯಾರು ಎಲ್ಲ ಇಂಜೆಕ್ಷನ್ ಕೊಡೋದು, ಟ್ಯಾಬ್ಲೆಟ್ ಕೊಡೋದು, ಏನೂ ಆಯ್ತಾ ಇರ್ಲಿಲ್ಲ. ಇದು ಈಗ ನಮ್ಗೆ ಅದೇ ತರ ಅನ್ಸಿತ್ತು. ಆಮೇಲೆ ಯಾರೋ ನಮ್ಮ ರಿಲೇಷನ್ ಇಂದ ಯಾರೋ ಅಡ್ರೆಸ್ ಕಳ್ಸಿದ್ರು, ಇಲ್ಲಿದು ಅಲ್ಲಿದ್ದು ಹಳೆ ದೇವಸ್ಥಾನ ಕಳ್ಸಿದ್ರು, ಅಲ್ಲಿಂದ ಬಂದಿದ್ದ. ಇಲ್ಲಿ ಬಂದ್ಮೇಲೆ ಒಂದ್ ದಿವ್ಸಕ್ಕೆ ಸರೋಯ್ತು, ಒಂದ್ ದಿವ್ಸಕ್ಕೆ ಸರೋಯ್ತು. ಹೆಂಗಿದ್ದ ಹಂಗೆ ನಿಂತ್ಕೊಬಿಟ್ಟ. ಬಂದಾಗ ವಾಕರ್ ತಗೋ ಬಂದಿದ್ದ, ನೆಲಕ್ಕಾಯ್ತು ವಾಕರ್ ತಗೋ ಬಂದಿದ್ದ. ಆಮೇಲೆ ಒಂದ್ ದಿವ್ಸಕ್ಕೆ ಸರೋಯ್ತು ಅಲ್ಲಿ. ಈಗ 8ನೇ ಕ್ಲಾಸ್, ಈಗ ಆರನೇ ಕ್ಲಾಸ್ ಇದ್ದ. 2 ವರ್ಷ ಆಯ್ತು ಬಂದ, 23 ಡಿಸೆಂಬರ್ ಬಂದಿದ್ದ. ನಮ್ಗೆ ಒಂಥರ ಅನ್ನಿಸ್ತು ಫಸ್ಟ್ ಸ್ಟಾರ್ಟಿಂಗು, ಆಮೇಲೆ ಎಲ್ಲ ಸರೋಯ್ತು.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ತುಂಬಾನೇ ಮುಖ್ಯವಾದ ಕ್ಷೇತ್ರಕ್ಕೆ ಬಂದಿದ್ದೀವಿ. ಎಲ್ಲಮ್ಮ ತಾಯಿ. ಎಲ್ಲಮ್ಮ ತಾಯಿ ಅಂತಂದ್ರೆ ಏನ್ ವಿಶೇಷತೆ ಇರುತ್ತೆ, ನಾರ್ಮಲ್ ಪೂಜೆ ಅಂತ ಅನ್ಸ್ಬೋದು ನಿಮ್ಗೆ. ಆದ್ರೆ ಇಲ್ಲಿ ತುಂಬಾನೇ ವಿಶೇಷವಾಗಿದೆ. ಎಂತದೇ ಕ್ರಿಟಿಕಲ್ ಇದ್ರೂನು ಇಲ್ಲಿ ಬಗೆಹರಿಯುತ್ತೆ ಅನ್ನೋದು ಇಲ್ಲಿನ ಪದ್ಧತಿಯಾಗಿದೆ. ಗುರುಗಳನ್ನ ಕೇಳೋಣ ಬನ್ನಿ. ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ಇಲ್ಲಿ ಮೊದಲನೇದಾಗಿ ಅಮ್ಮನವರು ಎಷ್ಟು ವರ್ಷದಿಂದ ಈ ತರ ದೆವ್ವ ಬಿಡ್ಸೋದು, ಮಾಡ್ತಾ ಬರ್ತಿದ್ದಾರೆ?
ನಾವು ಒಂದು 15 ವರ್ಷದಿಂದ ಮಾಡ್ತೀವಿ ಕೆಲಸ. 15 ವರ್ಷದಿಂದ ಈ ತರ ದೇವ ಭೂತ ಯಾರಿಗ ಏನೇ ಸಮಸ್ಯೆ ಇದ್ರು ಇಲ್ಲಿ ಬಂದ್ರೆ ವಾಸಿ ಆಗುತ್ತೆ. ಬಂದು ತುಂಬಾ ನಮ್ಮ ಕನ್ನಡದ ನಾನಾ ಊರುಗಳಿಂದ ಬಂದು ಇಲ್ಲಿ ಉಳ್ಕೊಂಡು ಅದನ್ನ ಪರಿಹಾರ ಮಾಡ್ಕೊಂಡು ವಾಸಿ ಮಾಡ್ಕೊಂಡು ಹೋಗ್ತಾರೆ.
ಅಂದ್ರೆ ಇಲ್ಲಿ ನಾನ್ ಕೇಳ್ಪಟ್ಟೆ ಔಟ್ ಆಫ್ ಸ್ಟೇಟ್ ಇಂದಾನು ಬರ್ತಾ ಇದ್ದಾರೆ.
ಬರ್ತಾರೆ ಬರ್ತಾರೆ.
ತುಂಬಾ ಕ್ರಿಟಿಕಲ್, ನಾವು ತುಂಬಾ ದುಡ್ಡು ಖರ್ಚು ಮಾಡಿದ್ವಿ, ಎಲ್ಲೋದ್ರು ಸಮಸ್ಯೆ ಬಗೆಹರ್ಲಿಲ್ಲ, ನಾವು ಫೋನ್ ಅಲ್ಲಿ ನೋಡ್ಕೊಂಡೆ ಬಂದಿದ್ವಿ ಅಂತ ಅನ್ನೋದು ಹೇಳ್ತಾ ಇದ್ದಾರೆ.
ತುಂಬಾ ಜನ ಬಂದು ಅದನ್ನ ನೋಡ್ಕೊಂಡು ಎಲ್ಲಾ ಊರಿನ ಮೈಸೂರು ಈ ಕಡೆ ರಾಮನಗರ ಶಿವಮೊಗ್ಗ ಎಲ್ಲಾ ಕಡೆಯಿಂದ ಬರ್ತಾ ಇದ್ದಾರೆ. ಬಂದು ಸ್ಟೇ ಮಾಡಿ ಅವ್ರಿಗೆ ಫಸ್ಟ್ ಚೆಕ್ ಮಾಡಿ ಹೇಳ್ತೀರಿ ಇದೆಯಾ ಇಲ್ಲ ಅದು ಸಮಸ್ಯೆ ಇದ್ದು ಇರೋರ್ಗು ಅವ್ರ ಮೈ ಮೇಲೆ ಬರ್ಸಿ ಬಿಡಿಸಿ ವಾಸಿ ಮಾಡಿ ಕಳ್ಸಿ. ಬರುವಂತವ್ರಿಗೆ
ಈಗ ಎಷ್ಟೋ ಜನಕ್ಕೆ ತುಂಬಾ ದೂರ ಊರದಿಂದ ಬಂದಿರ್ತಾರೆ, ಎಷ್ಟೋ ಜನಕ್ಕೆ ಇರುತ್ತೆ ಹಿಂಗೆ ಯಾವ ತರ ಪದ್ಧತಿ ನಡೆಯುತ್ತೆ ಇಲ್ಲಿ, ಸ್ಟೇ ಆಗ್ಬೇಕು ಅದೆಲ್ಲ ಗೊತ್ತಿರಲ್ಲ. ಅದ್ರ ಬಗ್ಗೆ ಹೇಳೋದಾದ್ರೆ
ನಾವು ಫೋನ್ ಮಾಡಿದಾಗ ಹೇಳ್ಬಿಡ್ತೀವಿ ಅವ್ರಿಗೆ, ಈ ತರ ಸ್ಟೇ ಮಾಡ್ಬೇಕಾದ್ರೆ ಊಟದ ವ್ಯವಸ್ಥೆ ಇರುತ್ತೆ, ಸ್ನಾನದ ವ್ಯವಸ್ಥೆ ಇರುತ್ತೆ, ನೀವು ಉಳ್ಕೊಳಕ್ ಬಟ್ಟೆ ತಗೊಂಬಂದ್ರೆ ಎಲ್ಲ ವ್ಯವಸ್ಥೆ ಇರುತ್ತೆ ಫಸ್ಟ್ ಹೇಳ್ಬಿಡ್ತೀನಿ, ಫಾಲೋ ಮಾಡಿರ್ತೀರಿ. ಹತ್ರ ಬಂದು ಉಳ್ಕೊಂಡವ್ರಿಗೆಲ್ಲ ವ್ಯವಸ್ಥೆ ಕೊಡ್ತೀರಿ, ಮಲಗೋದಕ್ಕೆ ಮತ್ತೆ ಊಟ ಮಾಡೋದಕ್ಕೆ ಸ್ನಾನದ ವ್ಯವಸ್ಥೆ ಎಲ್ಲ ಇದೆ. ಬಂದು ಉಳ್ಕೊಂಡಿದ್ದು 4 ಡೇಸ್ 5 ಡೇಸ್ ಇದ್ದು ವಾಸಿ ಮಾಡ್ಕೊಂಡು ಹೋಗ್ತಾರೆ.
ಅಂದ್ರೆ ಎಷ್ಟೋ ಜನ ಹೇಳ್ತಾ ಇದಾರೆ, ನಮ್ಗೆ ಇಂಥ ಸಮಸ್ಯೆ ಇತ್ತು ಅಂತ ಗೊತ್ತಿರ್ಲಿಲ್ಲ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಅಂತ. ಅದ್ ಯಾವ ತರ ಸಮಸ್ಯೆ ಕಾಡುತ್ತೆ
ಅದು ಅವ್ರಿಗೆ ಗೊತ್ತಾಗಲ್ಲ. ಇಲ್ಲಿ ಬಂದಾಗ ಕೆಲವ್ರಿಗೆ ಅವ್ರ ಹಾಸ್ಪಿಟಲ್ ಎಷ್ಟೇ ತೋರಿಸಿದ್ರು ನಾರ್ಮಲ್ ಇರುತ್ತೆ ಮೆಡಿಕಲ್ ಚೆಕಪ್ ಅಲ್ಲಿ. ಅವ್ರು ಕೆಲವರು ಮನೆಯಲ್ಲೇ ಮಲಗಿದ್ದಾಗ ನೈಟ್ ಅಲ್ಲಿ ಅಮ್ಕೋದು, ಮತ್ತೆ ನಿದ್ದೆ ಮಾಡಕ್ಕಾಗಲ್ಲ, ಕೆಲವ್ರು ಊಟ ಮಾಡಕ್ಕಾಗಲ್ಲ, ಸುಸ್ತು, ಆತರ ತುಂಬಾ ತರ ಸಮಸ್ಯೆಗಳಾಗ್ತದೆ. ಬಟ್ ಅವ್ರಿಗೆ ಮೆಡಿಕಲ್ ನಾರ್ಮಲ್ ಇರುತ್ತೆ. ಅಂತವ್ರು ಇಲ್ಲಿ ಬಂದು ಪೂಜೆ ಕುತ್ಕೊಂಡು ಚೆಕ್ ಮಾಡ್ಸಕ್ ಗೊತ್ತಾಗ ನನ್ನ ಮೈಯಲ್ಲಿ ನೆಗೆಟಿವ್ ದಾಟಿ ಇರುತ್ತೆ, ಚೆಕ್ ಆಗ್ಲೇ ಅವ್ರಿಗೆ ಗೊತ್ತಾಗೋದು. ಇವ್ರಿಗೆಲ್ಲ ಗೊತ್ತೇ ಇರಲ್ಲ ಅಂದ್ಮೇಲೆ ಈ ತರ ಸಮಸ್ಯೆ ಆಗೈತೆ ಅಂತ. ಇಲ್ಲಿ ಬಂದಾಗ್ಲೇ ಅವ್ರಿಗೆ ಗೊತ್ತಾಗೋದು ಈ ತರ ಸಮಸ್ಯೆ ಆಗಿದೆ ಅಂತ.
ವಿಜ್ಞಾನಕ್ಕೆ ಸವಾಲ್ ಕೊಡ್ತಾ ಇದಾರೆ ಅಮ್ಮನವರು. ಅದ್ರ ಬಗ್ಗೆ
ಎಲ್ಲ ಓದಿ ಎಜುಕೇಟೆಡ್ ಎಲ್ಲರೂ ಬರ್ತಾರೆ, ಓದಿರೋಂಥವ್ರು ಎಲ್ಲರೂ ಬಂದು ಬಿಡಿಸ್ಕೊಂತಾರೆ, ಏನು ಮಾಡಕ್ಕಲ್ಲ. ಅವರು ಅವ್ರ ಇರೋದು ನಂಬಿಕೆ.
ಇಲ್ಲಿ ನಮ್ದೇ ಇರೋರು ಸಹ ನಂಬ್ತಾ ಇದ್ದಾರೆ ಅಂತಾನು ಕೇಳ್ಪಟ್ಟೆ.
ನಿಮ್ದೇ ಇರೋರು ನಂಬ್ತಾರೆ, ಕೆಲವು ಮೆಡಿಕಲ್ ಜಾಸ್ತಿ ಎಲ್ಲ ಎಜುಕೇಟೆಡ್ ಬರ್ತಾರೆ. ಅಂದ್ರೆ ಓದಿರೋರು ಯಾರು ಬರ್ತಾ ಇಲ್ಲ, ಎಲ್ಲ ಓದಿರೋರು ಬರ್ತಾರೆ. ಅವ್ರ ಸಮಸ್ಯೆ ಈ ತರ ಇದ್ರೆ ಪರಿಹಾರ ಮಾಡ್ಕೊತಾರೆ. ಅದನ್ನ ನಂಬೋದು ಬಿಡೋದು ಅವ್ರವ್ರ ಸಂಬಂಧಪಟ್ಟಿದ್ದು.
ಎಷ್ಟೋ ಜನ ಹೇಳ್ತಾರೆ, ಈ ಸ್ಮಶಾನಕ್ಕೆ ಹೋದ್ರೆ ಹೆಣ್ಮಕ್ಳು ಹೋಗ್ಬಾರ್ದು, ಅಲ್ಲಿ ಹೋದ್ರೆ ದೆವ್ವ ಬರುತ್ತೆ ಮೈ ಮೇಲೆ, ಇನ್ನ ಬೇರೆ ಕಡೆ ಹೋದ್ರೆ ಅಲ್ಲಿನೂ ಬರುತ್ತೆ, ಅಂದ್ರೆ ಗೊತ್ತಿರಲ್ಲ, ಇಂಥ ದಾರಿಗೆ ಹೋಗ್ತಾ ಇದ್ರೆ ಇಲ್ಲಿ ಬರುತ್ತೆ ನಾ ಹೋಗಲ್ಲ, ಅಲ್ಲಿ ಮೈ ಮೇಲೆ ಬಂದ್ಬಿಡುತ್ತೆ, ಕೂದ್ಲು ಬಿಟ್ಕೊಂಡ್ರೆ ಮೈ ಮೇಲೆ ಬರುತ್ತೆ ಅನ್ನೋದೊಂದ್ ಕ್ವಶನ್ ಇರುತ್ತೆ.
ಹಂಗೆಲ್ಲ ಆಗಲ್ಲ. ಎಲ್ಲಿ ಮಶಾನಕ್ಕೆ ಹೋಗೋರೆ ಬಂದ್ಬಿಡುತ್ತೆ, ಕೂದಲು ಬಿಟ್ಕೊಂಡ್ರೆ ಬಂದ್ಬಿಡು. ಒಂದ್ ಟೈಮ್ ಪರ್ಟಿಕ್ಯುಲರ್ ಬಂದು ಸೇರೋದು ಯಾರು ಗೊತ್ತಾಗಲ್ಲ, ಅದೊಂದೇ ಮೈನು.
ಹ್ಮ್
ಈಗ ಪ್ರೇತಾತ್ಮ ಬಂದ್ ಮೈಗೆ ಸೇರೋದು ಯಾರು ಗೊತ್ತಾಗಲ್ಲ. ಮತ್ತೆ ಅವ್ರಿಗೆ ಯಾವಾಗ ಗೊತ್ತಾಗ್ತದೆ, ಹುಷಾರ್ ತಪ್ಪಿ ಎಲ್ಲ ಮೆಡಿಕಲ್ ಚೆಕಪ್ ಆಗಿ ಅವ್ರಿಗೆ ಯಾವ್ದೇ ತರ ಸಮಸ್ಯೆ ನನಗೆ ಈ ತರ ಐತೆ ಅಂತ ಗೊತ್ತಾದಿದಾಗ ಯಾವ್ದನ ಅಂತ ದೇವಸ್ಥಾನಕ್ಕೆ ಹೋದ್ರೆ ಮಾತ್ರ ಗೊತ್ತಾಗುತ್ತೆ. ಎಲ್ಲಾ ದೇವಸ್ಥಾನದಲ್ಲೂ ದೆವ್ವ ಬಿಡ್ಸಕ್ ಆಗಲ್ಲ, ಚೆಕ್ ಮಾಡಕ್ ಹೋಗಲ್ಲ. ಅಂತಂತ ದೇವಸ್ಥಾನಕ್ಕೆ ಹೋದ್ರೆ ಅದು ಆಚೆ ಬರುತ್ತೆ.
ಹ್ಮ್
ಆಗ ಗೊತ್ತಾಗ ನನ್ ಮೇಲೆ ಒಂದು ಶಕ್ತಿ ಸೇರ್ಕೊಂಡು ಅದಕ್ಕೆ ಹಿಂಸೆ ಕೊಡೋದು ಆಗ್ಲೇ ಗೊತ್ತಾಗೋದು. ಅಂತವ್ರು ಯಾರಿಗೂ ಗೊತ್ತಾಗಲ್ಲ. ಅದು ಒಂದು 50,000 ಜನ ಗಂಟ ವಾಸಿ ಮಾಡಿದಿರಿ ಬಿಡಿಸಿ.
ಹ್ಮ್
50,000.
ತುಂಬಾ ಅಂದ್ರೆ ತುಂಬಾ ಕ್ರಿಟಿಕಲ್, ಎಲ್ಲೂ ಆಗದೆ ಇರೋ ಸಮಸ್ಯೆ ಇಲ್ಲಿ ಆಗುತ್ತೆ ಅನ್ನೋದೊಂದು ಇದೆ.
ನಂಬಿಕೆ ಇದೆ ಎಲ್ರಿಗೂ. ನಾವು ನೋಡಿದೀವಿ ಮಿರಾಕಲ್ ತುಂಬಾ ನೋಡಿದೀವಿ ಇಲ್ಲಿ.
ಅಂದ್ರೆ ನೀವೇ ಮಿರಕಲ್ ನೋಡಿರೋ ಯಾವ್ದಾರ ಒಂದು ಉದಾಹರಣೆ ಹಂಚ್ಕೋಬೋದು ಅಂದ್ರೆ.
ಮಂಡ್ಯನಿಂದ ಬಂದಿದ್ರು ಒಬ್ರು, ಅವ್ರು ಮೆಡಿಕಲ್ ನಾವು ಅವ್ರನ್ನ ಚೆಕ್ ಮಾಡೋಕು ಹೆಂಗೆ ಅವ್ರು ಚೆಕ್ ಮಾಡೋದು, ಅವ್ರು ನಡೀತಾ ಇರಲ್ಲ.
ಹ್ಮ್ ಹ್ಮ್
ಯಾವ ತರ ಇವ್ರನ್ನ ಚೆಕ್ ಮಾಡೋದು ನಮ್ಗೆ ಒಂಥರ ಬೇಜಾರಾದ. ಅವ್ರು ಕುಣಿಸಿ ಹೆಂಗ ದೇವ್ರ ಮುಂದೆ ಪೂಜೆ ಮಾಡೋದು, ನಮ್ಗೆ ಇವ್ರಿಗೆ ಏನು ಇಲ್ಲ ಬಿಡು ಪಾಪ, ಏನೋ ಹಾಸ್ಪಿಟಲ್ ಮೆಡಿಕಲ್ ಚೆಕ್ ಮೆಡಿಕಲ್ ವಿಷಯ ಇರುತ್ತೆ ಅನ್ಕೊಂಡಿದ್ದೆ.
ಹ್ಮ್
ಬಟ್ ಅದು ನಮ್ಗೆ ಮಿರಾಕಲ್ ಆಯ್ತು. ಅವ್ರನ್ನ ಕುಣಿಸಿದಾಗ ಮೈ ಮೇಲೆ ಬಂತು. ನಾವು ಕೇಳಿ ಈ ತರ ಯಾರೋ ಇಟ್ಕೊಂಡಿದ್ರು, ಮೈ ಬಿಡಿಸಿ ಇತ್ತಿನ್ ಒಂದೇ ನಿಮಿಷ ಎದ್ದು ಓಡಾಡಿದ್ರು.
ಹ್ಮ್
ಬಟ್ ಅವ್ರು ಓಡಾಡ್ತಾ ಇರಲಿಲ್ಲ. ಒಂದ್ 3-4 ತಿಂಗಳಿಗೆ ಹಾಗೆ ಓಡಾಡ್ತಾನೆ ಇರಲಿಲ್ಲ ಅವ್ರು. ಅದ್ ಬಿಡಿಸಿ ಒಂದೇ ನಿಮಿಷ ಎದ್ದು ಓಡಾಡಿದ್ರು, ಚೆನ್ನಾಗಾದ್ರು, ಈಗ ಚೆನ್ನಾಗಿ ಅವ್ರು. ಅದು ಬಿಡಿಸಿ 1.5 ಇಯರ್ ಆಯ್ತು, ಈಗ ಚೆನ್ನಾಗವ್ರೆ.
ಹ್ಮ್. ಅಂದ್ರೆ ಇವಾಗ ಇಲ್ಲಿ ಇನ್ನೊಂದ್ ಪದ್ಧತಿ ಇದೆ, ಮೈ ಮೇಲೆ ದೆವ್ವ ಬಿಡ್ಸಿದ್ಮೇಲೆ ಅವಾಗ ಒಂದ್ಸಲಿ ವಿಸಿಟ್ ಮಾಡ್ಬೇಕು ಅನ್ನೋದು.
ಒಂದು 6 ಮಂತ್, 6 ತಿಂಗಳಿಗೆ ಒಂದ್ಸರಿ ಇಲ್ಲ ವರ್ಷಕ್ಕೊಂದ್ಸರಿ ಬಂದು ದೇವ್ರ ಪೂಜೆ ಕೊಟ್ಟು ಪೂಜೆ ಮಾಡಿಸ್ಕೊಂಡ್ರೆ ಏನು ತೊಂದ್ರೆ ಇಲ್ಲ.
ವಿಶೇಷ ತಡೆಗಳು ಮಾಡ್ತೀರಾ ಮತ್ತೆ ಯಂತ್ರಗಳ ಅಮ್ಮನವ್ರ ಹತ್ರ ಮೂಡ್ಸಿ ಕೊಡು ಅಂತ ಹೇಳ್ತಾರೆ.
ಆ ಯಂತ್ರ ಚಿಕ್ಕ ಮಕ್ಳಿಗೆ ಬಾಲಗ್ರಹ ಯಂತ್ರ ಮತ್ತೆ ಯಂತ್ರಗಳ ಯಂತ್ರ ಕಟ್ತೀವಿ ದೇವ್ರಿಗೆ.
ಹ್ಮ್ ಹ್ಮ್
ತಡೆ ಹೊಡೆಯೋದಿರುತ್ತೆ ತಾಯಿ ಹತ್ರ. ಚೌಡಿ ಕಟ್ಟಿ ಯಾರಿಗ ಚೌಡಿ ಪ್ರಯೋಗ ಆಗಿರೋ ಅಂತರು ಇಲ್ಲಿ ಏನೇ ಮನುಷ್ಯನಿಗೆ ಏನಾದ್ರೂ ನೆಗೆಟಿವ್ that my ಏನೇ ಸೇರ್ಕೊಂಡಿದ್ರು, ಗ್ರಹ ಏನೇ ಸೇರ್ಕೊಂಡು ಆಚೆ ಬರ್ತಾ ಇದೆ. ದೇವ್ರ ಮುಂದೆ ಕುಣಿಸಿ ನಾವು ಪೂಜೆ ಮಾಡಿದ್ರೆ ಆಟೋಮೆಟಿಕ್ ಅವೇ ಬರ್ತವೆ. ಇದ್ರೆ ಮಾತಾಡ್ತಾರೆ, ಬಿಡಿಸಿ ಕಳಿಸ್ತೀರ ಅವ್ರಿಗೆ.
ಹ್ಮ್. ಮತ್ತೆ ಇವಾಗ ಎಲ್ಲಾ ದಿನಗಳಲ್ಲೂ ದೆವ್ವ ಬಿಡಿಸುವಂತದ್ದು ಇಲ್ಲಿ ಆಗುತ್ತೆ.
ಇಲ್ಲಿ ಈ ದೇವಸ್ಥಾನದ ವಿಶೇಷ ಅಂದ್ರೆ ಅಮಾವಾಸ್ಯೆ ಪೌರ್ಣಮಿಗೆ ಅಂತ ಏನು ಇಲ್ಲ ಇಲ್ಲಿ.
ಹ್ಮ್.
ವಿತಿನ್ 24 ಅವರ್ ಯಾವ ಟೈಮಲ್ಲಿ ಬೇಕಾದ್ರೂ ಬಿಡಿಸ್ತಾರೆ ಇಲ್ಲಿ. ಇಲ್ಲಿ ಏನಿದೆ ಬೆಳಿಗ್ಗೆ ಡೈಲಿ ಇರುತ್ತೆ.
ಯಾವ ಟೈಮಿಗೆ ಬಂದ್ರುನು ಬಿಡಿಸ್ತಾರೆ.
360 ದಿವಸನೂ ಪೂಜೆ ನಡೀತದೆ ದೇವ್ರಿಗೆ.
ಹಾ.
360 ದಿವಸನೂ ಜನ ಇರ್ತಾರೆ ಇಲ್ಲಿ, ಸ್ಟೇ ಇರ್ತಾರೆ.
ಹ್ಮ್.
ಯಾಕಂದ್ರೆ ಬರೋಂತ ಭಕ್ತರಿಗೆಲ್ಲ ಸ್ಟೇ ಇರ್ತಾರೆ. ಗಾಳಿ ಬಿಡಿಸೋಂತರು ಡೈಲಿ ಬಾಗಿಲು ತೆಗೆದಿರ್ತಾರೆ, ಡೈಲಿ ಪೂಜೆ ಇರುತ್ತೆ. ಬೆಳಗ್ಗೆ 9 ಗಂಟೆ ನೈಟ್ 8 ಗಂಟೆ ಡೈಲಿ ಪೂಜೆ ನಡೀತದೆ ತಾಯಿ.
ಪೂಜೆ ನಡೀತಾ ಇರುತ್ತೆ, ಭಕ್ತಾದಿಗಳು ಇದ್ದೇ ಇರ್ತಾರೆ ಅಲ್ಲಿ,
ಇದ್ದೇ ಇರ್ತಾರೆ ಇಲ್ಲಿ, ಖಾಲಿ ಆಗೋದಿಲ್ಲ, ಖಾಲಿ ಇಲ್ಲ ದೇವಸ್ಥಾನದಲ್ಲಿ, ಖಾಲಿ ಅನ್ನೋದಿಲ್ಲ.
ಖಾಲಿ ಅನ್ನೋದಿಲ್ಲೇ ಇಲ್ಲ.
ಎನಿ ಟೈಮ್ ಜನ 40 ಜನ, 50 ಜನ, 90 ಜನ, 100 ಜನ ಇದ್ದೇ ಇರ್ತಾರೆ ತಾಯಿ ಹತ್ರ.
ಹ್ಮ್ ಹ್ಮ್.
ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಇರುತ್ತೆ.
ಅಂದ್ರೆ ಎಷ್ಟೋ ಜನ ಹೇಳ್ತಾರೆ ಇಲ್ಲಿನ ಪವಾಡ ನೋಡಿ ನಮ್ಗೆ ಆಶ್ಚರ್ಯ ಆಗ್ತೈತೆ, ನಮ್ಗೆ ಗೊತ್ತಿರ್ಲಿಲ್ಲ, ನಂಬಿರ್ಲಿಲ್ಲ ಈ ತರ ಎಲ್ಲ ಬರುತ್ತೆ ಹಿಂಗ್ ಬರುತ್ತೆ ಅನ್ನೋದ್ ನಂಬಿರ್ಲಿಲ್ಲ, ಇಲ್ಲಿಗ್ ಬಂದ್ಮೇಲೆ ಗೊತ್ತಾಯ್ತು ಅಂತ ಹೇಳ್ತಾ ಇದ್ದಾರೆ. ಇನ್ನು ಸಾಕಷ್ಟು ಭಕ್ತಾದಿಗಳು ಬರ್ಬೇಕು, ಮತ್ತೆ ಅವ್ರಿಗೇನ್ ಹೇಳ್ತೀರಿ?
ಬರಬೇಕು. ಆತರ ನಾವ್ ಹೇಳೋದು ಯಾರಿಗ ತರ ಸಮಸ್ಯೆ ಆಗಿದ್ರ ಬನ್ನಿ, ಈ ತರ ಇಲ್ಲಿ ತಾಯಿ ಹತ್ರ ಉಳ್ಕೊಂಡು ನೋಡ್ಕೊಂಡು ವಾಸಿ ಮಾಡ್ಕೊಂಡು ಹೋಗಿ.
ಇನ್ನೊಂದು ಇಲ್ಲಿ ಪೂಜೆ ಮಾಡೋ ಪ್ರತಿನಿತ್ಯ ಪೂಜೆ ಮಾಡುವಂತ ಗುರುಗಳನ್ನ ಮಾತಾಡ್ಸೋಣ ಬನ್ನಿ. ಗುರುಗಳೇ ನಮಸ್ತೆ.
ನಮಸ್ಕಾರ, ನಮ್ಮ ಹೆಸರು.
ಗುರುಗಳೇ, ಇಲ್ಲಿ ಸುಮಾರು ನೀವು 24 ಗಂಟೆನೂ ಇಲ್ಲೇ ಇರ್ತೀರಾ, ತಾಯಿ ಸೇವೆ ಮಾಡ್ತಾ ಇದ್ದೀರಾ.
ಹೌದು.
ಅಮ್ಮನ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅಮ್ಮನ ಬಗ್ಗೆ ಏನು ವಿಶೇಷತೆ ಅಂದ್ರೆ ಇಲ್ಲಿ ಡೈಲಿ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಡೈಲಿ ಕುಂಕುಮಾರ್ಚನೆ, ಪ್ರತಿನಿತ್ಯನೂ ಪೂಜೆ ನಡೆಯುತ್ತೆ ಇಲ್ಲಿ.
ಹ್ಮ್ ಹ್ಮ್
ಆಮೇಲೆ ಪೂಜೆ ಆದ್ಮೇಲೆ ಮಹಾಪ್ರಸಾದ, ಮಂಗಳಾರತಿ, ಮಹಾಪ್ರಸಾದ, ತೀರ್ಥ ಪ್ರಸಾದ ಎಲ್ಲ ಇರುತ್ತೆ. ಆಮೇಲೆ ಇಲ್ಲಿ ವಿಶೇಷತೆ ಏನಂತಂದ್ರೆ ಡೈಲಿ ಗಾಳಿ ಬಿಡಿಸೋದು, ತಡೆ ಹೊಡೆಯೋದು, ಆಮೇಲೆ ಮಾಟ ಮಂತ್ರ ಏನಾದ್ರೂ ಕೂಡ ದೃಷ್ಟಿ ತೆಗೆದು ತಡೆ ಹೊಡೆದ್ಬಿಟ್ಟು ನಿವಾರಣೆ ಮಾಡ್ತೀವಿ. ಇಲ್ಲಿ ಯಾರೇ ಏನೇ ಸಮಸ್ಯೆ ಇದ್ರು ಇಲ್ಲಿ ಬನ್ನಿ, ಬಂದ್ಬಿಟ್ಟು ನಾವು ಇಲ್ಲಿ ಅಮ್ಮನ ಮುಂದೆ ಕುಣಿಸ್ಬಿಟ್ಟು ಚೆಕ್ ಮಾಡ್ತೀವಿ. ಅವ್ರಿಗೆ ಗಾಳಿ ಇದೆಯೋ ಇಲ್ವೋ, ಇನ್ನು ಬೇರೆ ಏನೋ ಸಮಸ್ಯೆ ಇದ್ರೆ ನೋಡ್ಬಿಟ್ಟು ಚೆಕ್ ಮಾಡಿ ಹೇಳ್ತೀವಿ.
ಹ್ಮ್.
ಇದ್ರೆ ಗಾಳಿ ಇದ್ರೆ ಇಲ್ಲೇ ಸ್ಟೇ ಇರ್ಬೇಕಾಗುತ್ತೆ. ಬಿಡಿಸಿದಾದ್ಮೇಲೆ 4-5 ದಿನ ಇಲ್ಲೇ ಇರ್ಬೇಕು. ಬಿಡಿಸಿ ನಿವಾರಣೆ ಮಾಡಿ ಕಳಿಸ್ತೀವಿ.
ಅಂದ್ರೆ ನಿಮ್ ಕಣ್ ಮುಂದೆ ಯಾವ್ದನ ಇನ್ನು ಇಂಥ ಕ್ರಿಟಿಕಲ್ ಕಂಡೀಷನ್ ನಾನ್ ನೋಡಿದೀನಿ ಗಾಳಿದು ಅಂದ್ರೆ ಈ ತರ ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನಾನ್ ನೋಡಿದೀನಿ, ಅಮ್ಮ ಬಗೆಹರಿಸಿದ್ರು, ಅಮ್ಮನೇ ಪವಾಡ ಮಾಡಿದ್ರು ಅನ್ನೋದೊಂದ್ ಯಾವ್ದನ ಒಂದ್ ಉದಾಹರಣೆ.
ಸುಮಾರು ಉದಾಹರಣೆ ಅದ್ರಲ್ಲಿ ಹೇಳ್ಬೇಕಂತಂದ್ರೆ ಇಲ್ಲೇ ಬಂದಿದೆ ಒಂದು ಹುಡುಗ ಬಂದವನೇ ಇಲ್ಲೇ.
ಇಲ್ಲ, ಅದ್ ಬಿಟ್ಟು ಬೇರೆ ಹೇಳಿ.
ಉದಾಹರಣೆ ಅಂತಂದ್ರೆ ಆತನ ಒಂದು ಹುಡುಗ, ಅವನಿಗೆ ಒಂದು ಹುಡುಗ ಎಲ್ಲಾ ಕಡೆ ಮೆಡಿಕಲ್ ಚೆಕಪ್ ಎಲ್ಲಾ ಮಾಡಿಸಿದ್ರು 2 ವರ್ಷದ ಹಿಂದೆ ಎಲ್ಲಾ ಕಡೆ ಮಾಡಿಸಿದ್ರು.
ಹಾಸನ್. ಹ್ಮ್
ಅವ್ರು ಎಲ್ಲಾ ತೋರ್ಸಿ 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 ಅವ್ರಿಗೆ ಪಾಪ ಬೇಜಾರಾಗ್ಬಿಟ್ಟಿತ್ತು.
ಹ್ಮ್
ನನ್ನ ಮಗನ ಪರಿಸ್ಥಿತಿ ಏನಪ್ಪ, ಇನ್ನೂ ಓದೋ ಹುಡುಗ, ಹಿಂಗಾದ್ರೆ ಹೆಂಗೆ ಮುಂದ್ ಜೀವನ ಹೆಂಗಂತಂದು ಕರ್ಕೊಂಬಂದ್ರು. ಕರ್ಕೊಂಬಂದ್ಮೇಲೆ ಕುಣ್ಸಿದ್ವಿ, ಫಸ್ಟ್ ಚೆಕ್ ಮಾಡಿದ್ವಿ, ಐಮನ್ ಮುಂದೆ ಕೂರ್ಸ್ಬಿಟ್ಟು ಚೆಕ್ ಮಾಡಿದ್ವಿ, ಗಾಳಿ ಇತ್ತು.
ಹ್ಮ್
ಅವನಿಗೆ ಸೊಂಟದಿಂದ ಕೆಳಗೆ ಸ್ವಾಧೀನನೇ ಇರ್ಲಿಲ್ಲ, ನಡೆಯಕ್ಕೆ ಬರ್ತಾ ಇರ್ಲಿಲ್ಲ. ವೀಲ್ ಚೇರ್ ಅಲ್ಲಿ ನಡೆಯಕ್ಕೆ ವೀಲ್ ಚೇರ್ ಅಲ್ಲಿ ಕರ್ಕೊಂಬಂದ್ರು ಅವನ್ನ.
ನಡೆಯಕ್ ಆಗ್ತಿರ್ಲಿಲ್ಲ. ಹಾ.
ಕರ್ಕೊಂಬಂದು ಕುಣ್ಸಿ ಚೆಕ್ ಮಾಡಿದ್ವಿ, ಗಾಳಿ ಇತ್ತು, ಇದೆ ಅಂತ ಹೇಳಿದ್ವಿ. ಒಂದ್ 10 ನಿಮಿಷ ಬಿಟ್ಟು ತಿರ್ಗಾ ಕುಣ್ಸಿದ್ವಿ ಅವನ್ನ. ಕುಣ್ಸಿ ಮೈ ಮೇಲೆ ಬಂತು ಗಾಳಿ, ಬಿಡಿಸಿದ್ವಿ. ಬಿಡಿಸಿದ ತಕ್ಷಣ ಅವನೇ ಎದ್ದು ಹೋದ.
ನೋಡಿ, ಇಂಥ ಪವಾಡ ನಡೀತಿದೆ.
ಆ ಫುಲ್ ಪವರ್ಫುಲ್ ದೇವ್ರ ಅಮ್ಮನು. ಅದಕ್ಕೆ ನಿಮ್ಗೆ ಏನೇ ತೊಂದರೆ ಇದ್ರು ಬನ್ನಿ, ಬಂದ್ಬಿಟ್ಟು ಆ ಅಮ್ಮನ ಮುಂದೆ ಕುಣ್ಸ್ಬಿಟ್ಟು ಚೆಕ್ ಮಾಡ್ತೇವೆ. ನಾವ್ ಹೇಳಲ್ಲ, ದೇವರೇ ಹೇಳುತ್ತೆ ನಿಮ್ಗೆ ಉದಾಹರಣೆಗೆ. ಚೆಕ್ ಮಾಡ್ಬಿಟ್ಟು ಹೇಳಿ ನಿಮ್ಗೆ ಹುಷಾರ್ ಮಾಡಿ ಕಳಿಸ್ತೀವಿ. ಏನೇ ಸಮಸ್ಯೆ ಇದ್ರು ಫಸ್ಟ್ ನಾವೇನು ಹೇಳಲ್ಲ ಅವ್ರಿಗೆ, ತಾಯಿ ಮುಂದೆ ಕುಣಿಸ್ತೇವೆ, ಎಲ್ಲ ಮುಂದೆ ಕುಣಿಸ್ಬಿಟ್ಟು ಚೆಕ್ ಮಾಡಿ ನಾವ್ ಆಮೇಲೆ ಮುಂದೆ ಉದಾಹರಣೆ ಹೇಳೋದು ಅವ್ರಿಗೆ.
ಹ್ಮ್. ಇವಾಗ ಇನ್ನೊಂದ್ ಹೇಳಿದ್ರೆ, ನೀವು ಮಾಟ ಮಂತ್ರ ಅಂತ ಹೇಳಿದ್ರೆ, ಮಾಟ ಮಂತ್ರ ಸಮಸ್ಯೆ ಇದ್ರೆ ಇಲ್ಲಿ ತುಂಬಾ ಬರ್ತಾರೆ, ಬೇಗ ಪರಿಹಾರ ಸಿಗುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಫಸ್ಟ್ ನೀವ್ ಹೇಳ್ಬೇಕಾಗಿರೋದು ಮಾಟ ಮಂತ್ರ ಮಾಡೋರ್ ನೀವ್ ಏನ್ ಹೇಳ್ತೀರಾ?
ಹೌದು, ಹೊಟ್ಟೆಪಾಡು ನಡಿಬೇಕು, ಅದಕ್ಕೋಸ್ಕರ ಅವ್ರು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಮಾಡಿ ಹಾಕ್ತಾರೆ ಪಾಪ ಜನಗಳಿಗೆ.
ಹ್ಮ್ ಹ್ಮ್ ಹ್ಮ್
ಅವರು ಬರ್ತಾರೆ ನಮ್ದು, ಸ್ವಾಮಿ ನಮ್ಗೆ ಈ ತರ ಮಾಡಿದ್ದಾರೆ, ಆಟ ಮಂತ್ರ ಮಾಡಿದ್ರೆ ಅದನ್ನ ನಮ್ಗೆ ನಿವಾರಣೆ ಮಾಡ್ರಿ ಅಂತಂದು. ಅದಕ್ಕೋಸ್ಕರ ನಾವು ನಿವಾರಣೆ ಮಾಡಿ ಕಳಿಸ್ತೀವಿ. ಆ ಮಾಟ ಮಂತ್ರ ಮಾಡೋರಿಗೆ ಬುದ್ಧಿ ಇಲ್ಲ, ಏನ್ ಮಾಡೋದು ಪಾಪ, ಹಂಗಾಗಿ ಮಾಡ್ತಾರೆ, ಜನ ಜೀವನ ಹಾಳು ಮಾಡ್ತಾರೆ.
ಹ್ಮ್. ಇವಾಗ ಎಷ್ಟೋ ಜನ ಭೂತ ಬಂದಿರುತ್ತೆ, ಬಂದ್ ಅಮ್ಮನ್ ಮುಂದೆ ಕೂರಿಸ್ತೀರಾ, ಅವ್ರ ಮುಂದೆ ಊದ್ಗಡ್ಡಿ ಇಡುವಂತದ್ದು, ಮತ್ತೆ ತ್ರಿಶೂಲ ತಗೊಂಬಂದಿ ಕೊಡುವಂತದ್ದು, ಎಲೆ ಎಲ್ಲ ಹಾಕಿ, ಅದು ಏನು ಅಂತ ಯಾವ ತರ?
ಹೌದು ಹೌದು. ಹ್ಮ್ ಹ್ಮ್ ಅಮ್ಮನ ಮುಂದೆ ಫಸ್ಟ್ ಕುಂದಿಸ್ತೇವೆ ಅವ್ರಿಗೆ.
ಹ್ಮ್
ಅವ್ರಿಗೆ ಮೈ ಮೇಲೆ ರೇಖ ಚಂಬಳ ಬಾರಿಸ್ತಾರೆ, ಚೆನ್ನಾಗಿ ಚಂಬಳ ಬಾರಿಸ್ತಾರೆ, ರೇಕೊಂಡ್ ಬರುತ್ತೆ.
ಹ್ಮ್
ನಾವು ಹೋಗಿ ಕೇಳ್ತೀವಿ, ಯಾರು ಏನು ಏನ್ ಸಮಸ್ಯೆ, ಏನಕ್ಕೆ ಬಂದೀರಾ, ಏನ್ ತೊಂದರೆ ಕೊಟ್ಟಿರ ಅಂತ ಕೇಳ್ತೀವಿ. ಈ ತರ ತೊಂದರೆ ಕೊಟ್ಟಿದೀವಿ, ಈ ತರ ಬಂದಿದೀವಿ ಅಂತ ಹೇಳ್ತಾರೆ.
ಹ್ಮ್
ಹೋಗ್ತೀರಾ ಅಂತ ಕೇಳ್ತೀವಿ. ಎಲ್ಲ ಮುಂದೆ ಪಾದಣೆ ಹಾಕ್ಸ್ತೀವಿ.
ಹ್ಮ್
ದೇವ್ರ ಪಾದಣೆ ಹಾಕ್ಸಿದ್ಮೇಲೆ ನಾವು ಬಿಡ್ಸೋದು ಅವ್ರನ್ನ. ಪಾದಣೆ ಹಾಕ್ಸ್ಬಿಟ್ಟು ಮುಡಿ ಕಟ್ ಮಾಡ್ತೀವಿ, ತಲೆ ಮುಡಿ ಕಟ್ ಮಾಡ್ತೀವಿ.
ಹ್ಮ್ ಹಾ.
ಮುಡಿ ಕಟ್ ಮೇಲೆ ಅವ್ರನ್ನ ಕಳಿಸ್ತೀವಿ.
ಹ್ಮ್
ಕಳಿಸಾದ್ಮೇಲೆ ನಾವು ನೀರ್ ಹಾಕಿ ಇಲ್ಲೇ ಇರಬೇಕು, 3-4 ದಿವಸ ಸ್ಟೇ ಮಾಡಬೇಕು.
ಹ್ಮ್ ಹ್ಮ್
ಅವ್ರ ಊಟದ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಇಲ್ಲೇ ಇದೆ.
ಹ್ಮ್
ಹಂಗಾಗಿ ಇಟ್ಕೊಂಡು ಅವ್ರನ್ನ ಅವ್ರ ಮೈಯಲ್ಲಿ ಎಲ್ಲವನ್ನೂ ಇಡ್ತೀವಿ ನಾವು ತ್ರಿಶೂಲದ ರೂಪದಲ್ಲಿ.
ಹ್ಮ್.
ಎಲೆ ಅಡಿಕೆ ಇಟ್ಬಿಟ್ಟು ನಾಲಿಗೆ ಮೇಲೆ ಆ ಯಮ್ಮನ ಹೆಸರು ಬರೆದ್ಬಿಟ್ಟು ಆ ಯಮ್ಮನ ಅವರ ಮೈ ಮೇಲೆ ಇಕ್ತೀವಿ. ಅವ್ರಿಗೆ ಇನ್ನ ಜೀವನ ಪರ್ಯಂತ ಯಾವ್ದು ಬರ್ಕೂಡ್ದು, ನೆಗೆಟಿವ್ ಎನರ್ಜಿ ಏನಿದೆಯಲ್ಲ, ಗಾಳಿ ಭೂತ ಅವೆಲ್ಲ ಏನು ಬರ್ಕೂಡ್ದು ಅಂತಂದ್ಬಿಟ್ಟು ಅವ್ರ ಮೈಯಲ್ಲಿ ಎಲ್ಲವನ್ನ ಇಟ್ಬಿಟ್ಟು 4 ದಿವಸ ಇಟ್ಕೊಂಡು ಸ್ಟೇ ಮಾಡಿ ದೇವ್ರನ್ನ ಇಟ್ಬಿಟ್ಟು ಪೂಜೆ ಮಾಡಿ ಲಾಸ್ಟ್ ಕಳಿಸ್ತೀವಿ.
ಲಾಸ್ಟ್ ಕಳಿಸ್ಬೇಕಾದ್ರೆ ಒಂದು ಅಮ್ಮ ಬಂದ್ರ ಯಾರು ಬಂದ್ರು ಚೆಕ್ ಮಾಡ್ತೀರಲ್ಲ, ಅದು ಯಾವ ತರ? ಅಂದ್ರೆ ಎಲ್ಲಮ್ಮ ಅಂತ ಹೇಳ್ತಾರ?
ಹಾ, ಹೇಳುತ್ತೆ, ನಾವು ಕೇಳ್ತೀವಿ ಯಾರಮ್ಮ ಬಂದಿರೋದು ಕೇಳಿದಾಗ ಎಲ್ಲಮ್ಮ ಅಂತ ಇದ್ರೆ ಮಾತ್ರ ಅದನ್ನ ಹಾಕೋದು.
ಹಾ. ಏನಕ್ಕೆ ಎಲ್ಲಮ್ಮ ಅಂತ ಹೇಳೋದು? ಇಲ್ಲ ಎಲ್ಲಮ್ಮನೇ ಬರ್ತಾರ ಇಲ್ಲ ಯಾವ ತರ?
ಎಲ್ಲಮ್ಮನೇ ಬರೋದು. ನಾವ್ ಇಕ್ಕಿರ್ತೇವಲ್ಲ ಮೈಯಲ್ಲಿ, ಅವ್ರಿಗೆ ಎಲ್ಲಮ್ಮನೇ ಬರ್ಬೇಕು.
ಎಲ್ಲಮ್ಮನೇ ಬರೋದು. ಹಾ. ಹ್ಮ್.
ಗಾಳಿ ಹೋದ ತಕ್ಷಣನೇ ದೇವ್ರ ಇಕ್ಕೋದು ಅವ್ರ ಮೈಯಲ್ಲಿ.
ಹಾ.
ಅರ್ಥ ಆಯ್ತಾ?
ಅಂದ್ರೆ ಅಮ್ಮನವರು ಅವ್ರ ಜೊತೆ ಇದಾರೆ ಅಂತ.
ಜೊತೆಲೆ ಅವ್ರು ಇರೋ ಗಂಟ, ಜೀವನ ಮುಂದೆ ಇರೋ ಗಂಟ ದೇವರು ಇರುತ್ತೆ.
ಹ್ಮ್.
ಹಂಗೆ ಇಟ್ಬಿಟ್ಟು ಅವ್ರಿಗೆ ಇನ್ಯಾವ್ದು ನೆಗೆಟಿವ್ ಬರಬಾರ್ದು ಅಂದ್ಬಿಟ್ಟು ನಾವು ಎಲ್ಲ ಮನೆಗೂ ಪೂಜೆ ಮಾಡಿ ಕಳಿಸ್ತೀವಿ.
ಅಲ್ಲಿ ಕೂರ್ಸಿ ಅರೆ ಬಡಿಯೋದು ಮತ್ತೆ ಗಂಟೆ ಆಡ್ಸೋದು ಅದೇನಕ್ಕೋಸ್ಕರ ಮಾಡೋದು ಅಂತ?
ಅದು ಮೈಯಲ್ಲಿ ರೇಕ್ಕೊಂಬರ್ಲಿ ಚೆನ್ನಾಗಿ.
ಹಾ.
ರೇಕ್ಕೊಂಬಂದ್ರೆ ನಾವು ಬಿಡ್ಸಕ್ಕಾಗೋದು.
ಹಾ.
ಅವ್ರು ರೇಕ್ಕೊಂಬಂದ್ರೆ ಬಾಯ್ಬಿಟ್ಟು ಮಾತಾಡೋದು, ನಾವ್ ಯಾರು ಮೈಯಲ್ಲಿ ಯಾರು ಇರೋದು ಏನು ಅಂತಂದು. ಹಂಗಾಗಿ ಗಂಟೆ ಚಂಬಳ ಚೆನ್ನಾಗಿ ಜೋರಾಗಿ ಬಾರ್ಸೋದು.
ಮತ್ತೆ ಇಲ್ಲಿ ಕೂದ್ಲು ಎಲ್ಲ
ಅದು ಮುಡಿ ಕಟ್ ಮಾಡೋದು, ಅವ್ರು ಬಿಡ್ಸಿ ಕಳಿಸ್ಬೇಕಲ್ಲ, ಅದಕ್ಕೋಸ್ಕರ ಮುಡಿ
ಹಾ, ಅದು ಬಂದಾಗ ಅವಾಗ್ಲೇ ಕಿತ್ತಾಕ್ತೀರ?
ಕಟ್ ಮಾಡ್ತೀವಿ. ಮುಡಿ ಹಿಡಿದ್ಬಿಟ್ಟು ಹೋಗ್ತೀರ ಅಂತ ಕೇಳ್ಬಿಟ್ಟು ಹೋದ್ಮೇಲೆ ಅವ್ರೊಂದ್ ಭಾಗ ಅವ್ರೊಂದ್ ಕಡೆ ಭಾಗ ಬಿಟ್ಟು ಬೀಳ್ತಾರೆ. ಹಂಗಾಗಿ ಅವ್ರನ್ನ ಮುಡಿ ಕಟ್ ಮಾಡಿದ್ರೆ ಹೋಗೋದ್ ಬಿಟ್ಟು ಹೋಗೋದು ಅವ್ರು.
ಹಾ ಹಾ ಹಾ.
ಅದಕ್ಕೋಸ್ಕರ ಆ ಪ್ರೊಸೀಜರ್ ಮಾಡ್ತೀವಿ.
ಓಕೆ. ಅಮ್ಮ ಏನಾದ್ರು
ಹೂವ ಪ್ರಸಾದ ಕೇಳ್ಬೋದು, ಆಮೇಲೆ ಅಭಿಷೇಕ ಮಾಡಿಸ್ಬೋದು, ಅವ್ರ ಹೆಸರಲ್ಲಿ ಕುಂಕುಮಾರ್ಚನೆ ಮಾಡಿಸ್ಬೋದು. ಅವ್ರ ಏನೋ ಕೆಲಸಗಾರಗಳಿದ್ರೆ ಬಂದು ಹೂವ ಪ್ರಸಾದನ ಕೇಳ್ಬೋದು.
ಎಷ್ಟೋ ಜನ ಮಡ್ಲಕ್ಕಿ ತಂದ್ ಕೊಟ್ರು ಅಮ್ಮನವ್ರಿಗೆ ಹರಕೆ ತೀರ್ಸೋದು.
ಆ ಮಡ್ಲಕ್ಕಿ ಅವ್ರ ಹರಕೆ ಇರುತ್ತಲ್ಲ, ಅವ್ರ ಮಡ್ಲಕ್ಕಿ ತಂದು ಡೈಲಿ ಇರುತ್ತೆ ಅದೆಲ್ಲ ಪ್ರೊಸೀಜರ್ ಡೈಲಿ ಇರುತ್ತೆ.
ಅವ್ರವ್ರ ಕೆಲ್ಸ ಅಮ್ಮ ಮಾಡ್.
ಅವ್ರ ಕೆಲಸ ಆದ್ಮೇಲೆ ಅವ್ರು ಮನಸ್ಫೂರ್ತಿಯಾಗಿ ಬಂದು ಐಮನ್ ಮಡ್ಲು ತುಂಬಿ ಹೋಗ್ತಾರೆ.
ಅಂದ್ರೆ ನಾನ್ ಇನ್ನೊಂದ್ ಕೇಳ್ಪಟ್ಟೆ, ಇಲ್ಲಿ ಬಂದವ್ರು ಯಾರು ಇಂಥ ಕೆಲ್ಸ ಆಗಿಲ್ಲ ಅಂತ ಹೇಳೇ ಇಲ್ಲ.
ಯಾವ್ದು ಇಲ್ಲ. ಒಂದರಿಂದ ಈ ಮಕ್ಳು ಆಗದೆ ಇರೋರು ಅವರು ಕೂಡ ಬಂದ್ಬಿಟ್ಟು ಮುಂದೆ ಹರಕೆ ಕಟ್ಕೊಂಡು ಹೋಗಿ ಮಕ್ಕಳಾದ್ಮೇಲೆ ಮಡ್ಲಕ್ಕಿ ತಂದು ಕೊಟ್ಟು ಅವ್ರ ಮಗು ತಂದು ನಮ್ಮ ತಲೆ ಅಮ್ಮನ ಆಶೀರ್ವಾದ ಪಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಎಷ್ಟೋ ಜನ, ಸಾವಿರಾರು ಜನ ಹಾಗಾಗಿ
ಎಷ್ಟೋ ಸಾವಿರ ಜನಕ್ಕೆ ಕಂಕಣ ಭಾಗ್ಯ, ಮಕ್ಕಳ ಭಾಗ್ಯ ಎಲ್ಲ ಕೊಟ್ಟಿದ್ದಾರೆ.
ಮಕ್ಕಳವಾಗಿ ಎಲ್ಲ ಆಗಿದೆ.
ಇಷ್ಟೆಲ್ಲ ಮಾಹಿತಿ ನೀಡಿದ್ದೆ ನೀವು. ರೆಡಿ? ಇಲ್ಲಿಗ್ ಬರ್ಬೇಕು ಅಂದ್ರೆ ಯಾವ ತರ ಬರ್ಬೇಕು?
ಅಮ್ಮ, ಇಲ್ಲಿಂದ ಬೆಂಗಳೂರಿಂದ 20 ಕಿಲೋಮೀಟರ್ ಇದೆ. ಬೆಂಗಳೂರಿಂದ ಜಿಗಣಿ ಬಸ್ ಇದೆ. ಜಿಗಣಿಯಿಂದ 2.5 ಕಿಲೋಮೀಟರ್ ಇದೆ. ಇದು ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್ ಆನೇಕಲ್ ತಾಲೂಕು, ಜಿಗಣಿ ಹೋಬಳಿ. ಜಿಗಣಿಯಿಂದ 3 ಕಿಲೋಮೀಟರ್ ಇದೆ ಮಾಸ್ತನಹಳ್ಳಿ ಅಂತಂದು. ಇಲ್ಲಿ ಬಂದು ಕೇಳಿದ್ರೆ ಆಮೇಲೆ ಅದರಲ್ಲೇ ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಹಾಕಿದೀವಿ, ಫೋನ್ ಮಾಡ್ಕೊಂಡು ಬರ್ಬೇಕು.
ಯಾವ ಸಮಯದಲ್ಲಿ ಯಾವ ದಿನ ಬೇಕಾದ್ರೂ ಬರ್ಬೋದು.
ಡೈಲಿ ಡೈಲಿ ಪೂಜೆ, ಡೈಲಿ ನಾವು ಈ ಪ್ರೊಸೆಸರ್ ಮಾಡ್ತೀವಿ.
ತುಂಬಾ ಕ್ರಿಟಿಕಲ್ ಇತ್ತು ಅಂದ್ರೆ ಸಮಯ ಇಲ್ಲದೆ ಯಾವ ಟೈಮ್ಗಾರು ಬರ್ಬೋದು.
ಯಾವಾಗಾದ್ರೂ ಬರ್ಬೋದು. 24 ಅವರ್ಸ್ ಓಪನ್ ಇರುತ್ತೆ ದೇವಸ್ಥಾನ. ಯಾವಾಗಾದ್ರೂ ಬಂದು ಅವ್ರ ಸಮಸ್ಯೆ ನಿವಾರಣೆ ಮಾಡ್ಕೋಬಹುದು.
ಓಕೆ, ಇಷ್ಟೆಲ್ಲ ಮಾಹಿತಿ ನೀಡಿದೆ.